ದಾವಣಗೆರೆಯಲ್ಲಿ ನಡೆದ ವೀರಶೈವ ಮಹಾಧಿವೇಶನದ ಸಾಹಿತ್ಯ ಅಧಿವೇಶನದಲ್ಲಿ ಸಂಸದ BY Raghavendra ದಿಕ್ಸೂಚಿ ಭಾಷಣ ಮಾಡಿದರು. ಸಾಹಿತ್ಯ ನಮ್ಮೆಲ್ಲರ ವ್ಯಕ್ತಿತ್ವದ ಬೆಳವಣಿಗೆಯ ಬಹುಮುಖ್ಯ ಮೂಲದ್ರವ್ಯ ಅಂತ ನಂಬಿದವನು ನಾನು. ನಮ್ಮನ್ನು ಬದುಕಿಗೆ ಸಿದ್ಧಗೊಳಿಸುವ, ನಮ್ಮ ತಿಳುವಳಿಕೆಯ ವಿಸ್ತಾರವನ್ನು ಹೆಚ್ಚಿಸುವ, ನಮ್ಮ ದೃಷ್ಟಿಕೋನಗಳನ್ನು ರೂಪಿಸುವ ಸಾಧನ ಸಾಹಿತ್ಯ. ಅದರಲ್ಲೂ ಶರಣರ ವಚನಗಳಂತೂ ನಮ್ಮ ಜೀವನದ ದಾರಿದೀಪಗಳಿದ್ದ ಹಾಗೆ ಎಂದು ಅವರು ಈ ಸಂದರ್ಭದಲ್ಲಿ ಹೇಳಿದರು.
ಮರೆತು ವೀರಶೈವ ಲಿಂಗಾಯತ ಒಂದೇ ಅನ್ನೋ ರೀತಿ ನಾವು ಒಗ್ಗಟ್ಟಾದಾಗ ಮಾತ್ರ, ಆ ಸಮುದ್ರ ರೀತಿಯಲ್ಲಿ ಇದ್ದಾಗ ಮಾತ್ರ ನಮ್ಮನ್ನ ಯಾರು ಕೂಡ ನುಂಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ದಿಕ್ಕಲ್ಲಿ ನಾವೆಲ್ಲರೂ ಕೂಡ ಸಂಕಲ್ಪವನ್ನು ಮಾಡಿ ಇನ್ನು ಹೆಚ್ಚು ಇದಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಆ ದಿಕ್ಕಲ್ಲಿ ನಿಮ್ಮೆಲ್ಲರ ಒಂದು ಮಾರ್ಗದರ್ಶನ ಬೇಕಾಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಇವತ್ತು ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಶೈಕ್ಷಣಿಕ ಇರ್ಬೋದು, ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರ್ಬೋದು, ಸಾಕಷ್ಟು ಇವತ್ತು ಮಾರ್ಗದರ್ಶನ ಮಾಡಿದಂತ ನಮ್ಮ ವೀರಶೈವ ಲಿಂಗಾಯತ ಸಮಾಜ ಏನಿದೆ, ಅದರ ಒಂದು ಸಮಾಜದ ಒಂದು ಚೌಕಟ್ಟಿನಲ್ಲಿ ನಾವೆಲ್ಲರೂ ಕೂಡ ಜನ್ಮ ತಾಳಿದ್ವಿ ಅಂತ ಹೇಳಲಿಕ್ಕೆ ನಿಮಗೆ ಅತ್ಯಂತ ಹೆಮ್ಮೆಯ ವಿಚಾರ. ಹಾಗಾಗಿ ಇವತ್ತು ಗೌರವಾನ್ವಿತ ಶಾಮನೂರು ಅಜ್ಜ ಅವರ ಒಂದು ನೇತೃತ್ವದಲ್ಲಿ ಈ ನಮ್ಮ ಸಮಾವೇಶ ನಡೀತಾ ಇದೆ. ಇಲ್ಲಿ ಸಮಾವೇಶದ ಕೊನೆಯ ದಿನ ಏನೇನು ರೆಸಲ್ಯೂಷನ್ಸ್ ಆಗುತ್ತೆ, ಆ ರೆಸಲ್ಯೂಷನ್ಸ್ ಗಳಿಗೆ ಬದ್ಧರಾಗಿ ಅದಕ್ಕೆ ಶಕ್ತಿ ತುಂಬುವಂತ ಕಾರ್ಯವನ್ನ ನಾವೆಲ್ಲ ಸೇರಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಂತ, ಇಂಥ ಒಂದು ಪವಿತ್ರವಾದಂತಹ ಒಂದು ಕಾರ್ಯಕ್ರಮದಲ್ಲಿ ನಾನು ಕೂಡ ಒಬ್ಬ ಸಮಾಜದ ಒಬ್ಬ ಪ್ರಮುಖರಾಗಿ ಭಾಗವಹಿಸುವಂತ ಒಂದು ಅವಕಾಶವನ್ನ ಮಾಡಿಕೊಟ್ಟಂತ ಮಹಾಸಭಾದ ಎಲ್ಲ ಹಿರಿಯರಿಗೆ ಮತ್ತು ಬಂದಂತ ಎಲ್ಲ ಸತ್ಪತ್ರಿಗೆ ಮತ್ತು ಭಗಿನಿಯರಿಗೆ, ವೇದಿಕೆ ಎಲ್ಲ ಹಿರಿಯರಿಗೆ ವಂದನೆ ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಅದನ್ನು ಆಯ್ಕೆ ಮಾಡುತ್ತೆ. ಹಾಗಾಗಿ ಈ ಸಮಾಜಕ್ಕೆ ಮತ್ತೊಮ್ಮೆ.